ಇಂದ್ರಿಯ, ಮನಸ್ಸು, ಬುದ್ಧಿ ಇವು ಮನುಷ್ಯನ ಜೀವನಕ್ಕೆ ಪ್ರಾಮುಖ್ಯತೆ ಹೊಂದಿರುವ ಶರೀರದ ಪ್ರಮುಖ ಅಂಗಗಳು. ಈ ಅಂಗಗಳಿಗೆ ಯಾವ ರೀತಿಯಲ್ಲಿ ತರಬೇತು ಸಿಗುತ್ತದೆಯೋ ಆ ಪ್ರಕಾರವಾಗಿ ಮಾನವನ ಬದುಕಿನಲ್ಲಿ ಯಶಸ್ಸೋ ಅಪಯಶಸ್ಸೋ, ಶ್ರೇಯಸ್ಸೋ ಅಶ್ರೇಯಸ್ಸೋ, ಸುಖವೋ ದುಃಖವೋ ಕಾಣಲು ಕಾರಣವಾಗುತ್ತದೆ. ಇಷ್ಟೇ ಅಲ್ಲ, ಪಾಪ ಪುಣ್ಯಗಳ ಗಂಟು ಕಟ್ಟಿಬೀಳುತ್ತದೆ. ಮನುಷ್ಯನ ಜನ್ಮದ ಉದ್ದೇಶ ಹಾಗೂ ಮನುಷ್ಯನ ಜನ್ಮದಿಂದ ಅಧಃಪತನಕ್ಕೆ ಹೋಗುವ ದಾರಿಯನ್ನೂ ಅರಿಯಬೇಕು. ಜೀವನಕ್ಕೆ ಧರ್ಮವೇ ಮೂಲ.
Diseases.
ನಮ್ಮ ಪುರಾಣಗಳು, ಇತಿಹಾಸಗಳು, ಮಹಾತ್ಮರು, ಯೋಗಿಗಳು ಧರ್ಮವನ್ನೇ ಉಪದೇಶಿಸಿದ್ದಾರೆ. ಧರ್ಮ ಬಿಟ್ಟರೆ ಜಗತ್ತಿಗೆ ಆಗಲಿ ಮನುಷ್ಯನ ಜೀವನಕ್ಕೆ ಆಗಲಿ ಆಧಾರವೇ ಇಲ್ಲ. ಧರ್ಮ ಬಾಹಿರ ಜೀವನ ತಳಪಾಯ ಇಲ್ಲದ ಕಟ್ಟಡದಂತೆ ಎಂದಿದ್ದರೂ ತೊಂದರೆ ತಪ್ಪದು. ಇಂಥ ಜೀವನಕ್ಕೆ ಅತಿ ಪ್ರಾಮುಖ್ಯವಾದ ಧರ್ಮವನ್ನು ಇಂದಿನ ನಾಗರಿಕ ಪ್ರಪಂಚದ ಬುದ್ಧಿವಂತರು ಏಕೆ ಆದರಿಸುತ್ತಿಲ್ಲ? ಇದಕ್ಕೆ ಕಾರಣ ಏನು? ಕಾರಣ ಹುಡುಕುವ ಪ್ರಯತ್ನ ಮಾಡಬೇಕು. ಇಂದಿನ ನಾಗರಿಕ ಪ್ರಪಂಚದ ಬುದ್ಧಿವಂತರಿಗೆ ವೇದ, ಪುರಾಣ, ಇತಿಹಾಸ, ಶಾಸ್ತ್ರ, ಪ್ರಮಾಣ ಇತ್ಯಾದಿ ಸದಾಚಾರ ಪಾಲನೆಯ ಸ್ಮರಣೆಯೇ ಇಲ್ಲವಾಗಿದೆ. ಇವುಗಳಿಂದ ಆಗುವ ಪ್ರಯೋಜನವನ್ನು ತಿಳಿದುಕೊಳ್ಳುವ ಕಾಳಜಿಯೂ ಇಲ್ಲವಾಗಿದೆ. ಇಷ್ಟಕ್ಕೆಲ್ಲ ಮೂಲ ಹುಡುಕಿದರೆ ಅವರ ತಿಳುವಳಿಕೆಯಲ್ಲಿ ಹೊಟ್ಟೆಪಾಡಿಗಾಗಿ ಒಂದು ವಿದ್ಯೆ ಬೇಕು, ಭೋಗ ಜೀವನಕ್ಕಾಗಿ ಹಣ ಬೇಕು. ಇವೆರಡು ಇದ್ದರೆ ಈ ಜಗತ್ತಿನಲ್ಲಿ ಬದುಕುವ ಎಲ್ಲ ಸಂಪತ್ತು ಇದ್ದಂತೆ. ಇಂತಹ ಅಪ್ರಯೋಜನಕಾರಿ ಉದ್ದೇಶ ಇಟ್ಟುಕೊಂಡು ಬದುಕುತ್ತಿದೆ ಜನಾಂಗ. ಈ ರೀತಿಯ ಜೀವನ ಕ್ರಮದಿಂದ ಕಾಲ ಕಳೆದಂತೆ ಎಲ್ಲ ಈಗಿನವರ ಬದುಕು ದಿನೇ ದಿನೇ ಅನಂತವಾದ ಅನೇಕ ರೀತಿಯ ಬಾಧೆಗಳಿಂದ ನರಳುತ್ತಿದೆ, ನರಳುತ್ತದೆ. ಧರ್ಮ ಬಾಹಿರ ಜೀವನ ಕೇವಲ ವ್ಯರ್ಥ ಜೀವನ. ಹುಟ್ಟಿದೆ, ನರಳಿದೆ, ಸತ್ತೆ ಅಷ್ಟೇ. ಈಗ ಧರ್ಮವನ್ನು ವಿಶದವಾಗಿ ತಿಳಿಯೋಣ. ಪುರಾಣಗಳು ಹೇಳುತ್ತವೆ ಧರ್ಮಕ್ಕೆ ನಾಲ್ಕು ಪಾದಗಳು ಎಂದು. ಶೌಚ, ಯಜ್ಞ, ತಪಸ್ಸು, ಸತ್ಯ ಅಥವಾ ದಾನ. ಯಜ್ಞ, ತಪಸ್ಸು, ಸತ್ಯ. ಕೃತಯುಗದಲ್ಲಿ ಧರ್ಮವು ತನ್ನ ನಾಲ್ಕು ಪಾದಗಳಿಂದ ಪೂರ್ಣವಾಗಿ ನಡೆಯುತ್ತಿತ್ತು. ಅಂದಿನ ಜನಜೀವನ ಸಂಪೂರ್ಣ ಸೌಖ್ಯ ಸೌಲಭ್ಯಗಳಿಂದ ಆನಂದ ಪೂರ್ಣವಾಗಿ ನಡೆಯುತ್ತಿತ್ತು. ಪ್ರತಿಯೊಬ್ಬರೂ ಜ್ಞಾನವಂತರಾಗೇ ಇರುತ್ತಿದ್ದರು. ದೇವಸ್ಥಾನಗಳು, ವೇದ ವಿಭಾಗಗಳು ಇವು ಯಾವುದೂ ಇರಲಿಲ್ಲ. ತಮ್ಮ ತಮ್ಮ ಸಂಕಲ್ಪದಿಂದಲೇ ಅವಶ್ಯಕವಾದುದು ಎಲ್ಲವನ್ನೂ ಸಿದ್ಧಿಸಿಕೊಳ್ಳುತ್ತಿದ್ದರು. ಬೇಸಾಯ ಮಾಡದೆಯೇ ಬೆಳೆಗಳು ಆಗುತ್ತಿದ್ದುವು. ಎಲ್ಲರೂ ದೀರ್ಘಾಯುಷ್ಯದಿಂದ ಸಾವಿರಾರು ವರ್ಷಗಳು ಬದುಕುತ್ತಿದ್ದರು. ರೋಗ ರುಜಿನ, ಆದಿ ವ್ಯಾಧಿ ಮುಂತಾದ ದುಃಖಗಳಿಂದ ಮುಕ್ತರಾಗಿದ್ದರು. ಹಿರಿಯರ ಮುಂದೆ ಕಿರಿಯರು ಸಾಯುತ್ತಿರಲಿಲ್ಲ, ವಿಧವೆಯರೇ ಇರಲಿಲ್ಲ.
ಹೀಗೆ ಪುರಾಣಗಳು ಕೃತಯುಗದ ಜನ ಜೀವನದ ಬಗ್ಗೆ ವಿವರಿಸುತ್ತವೆ. ಇದರಿಂದ ನಮಗೆ ತಿಳಿದುಬರುವುದು ಏನೆಂದರೆ, ಆ ಯುಗದ ಪ್ರಜೆಗಳು ಸಂಪೂರ್ಣ ಧರ್ಮಾವಲಂಬಿಗಳಾಗಿ ಆನಂದಮಯ ಜೀವನಕ್ಕೆ ಭಾಗಿಗಳಾಗಿದ್ದರು. ಈ ಯುಗದ ಉದಾಹರಣೆಯಿಂದ ಆನಂದಮಯ ಜೀವನಕ್ಕೆ, ಮುಕ್ತಿ ಜೀವನಕ್ಕೆ ಧರ್ಮವೇ ಮೂಲ ಎಂಬ ಅನುಭವ ತಿಳಿದಂತಾಯಿತು. ಇನ್ನು ತ್ರೇತಾಯುಗದ ವಿಚಾರಕ್ಕೆ ಬರೋಣ. ತ್ರೇತಾಯುಗದಲ್ಲಿ ಧರ್ಮವು ತನ್ನ ನಾಲ್ಕು ಪಾದಗಳಲ್ಲಿ ಒಂದು ಪಾದ ಕಳೆದುಕೊಂಡು ತಪಸ್ಸು, ಯಜ್ಞ, ಸತ್ಯ ಎಂಬ ಮೂರು ಪಾದಗಳಿಂದ ನಡೆಯುತ್ತಿತ್ತು. ಆಗ ಜನಜೀವನದಲ್ಲಿ ಸ್ವಲ್ಪ ದೋಷಗಳು ಕಂಡುಬಂದವು. ಅದರ ತಿದ್ದುಪಡಿಗಾಗಿ ವೇದಾಧ್ಯಯನ, ಕರ್ಮಗಳು, ಯಜ್ಞ, ಯಾಗಾದಿಗಳು, ದೇವತಾ ಮೂರ್ತಿಗಳು ಹುಟ್ಟಿಕೊಂಡವು. ಆ ಯುಗದ ಪ್ರಜೆಗಳು ಸಂಪೂರ್ಣ ಬ್ರಹ್ಮಜ್ಞಾನದಿಂದ ವಂಚಿತರಾಗಿ ತಮ್ಮ ಕಾಮನೆಗಳನ್ನು ಯಜ್ಞ, ಯಾಗಾದಿಗಳು, ತಪಸ್ಸಿನಿಂದ ಪೂರೈಸಿಕೊಳ್ಳುತ್ತಿದ್ದರು. ಪ್ರಜೆಗಳ ಆಯುಸ್ಸು ಸ್ವಲ್ಪ ಕ್ಷೀಣಿಸಿತು. ದುಃಖಗಳು ತಲೆದೋರಿದವು. ಅಸುರತ್ವ ಪ್ರಾರಂಭವಾಯಿತು. ಆದರೂ ಪ್ರಜೆಗಳು ಧರ್ಮಾವಲಂಬಿಗಳಾಗಿಯೇ ಇದ್ದರು. ತ್ರೇತಾಯುಗದ ವಿಚಾರದಿಂದ ನಮಗೆ ತಿಳಿದು ಬರುವ ಅನುಭವವೇನೆಂದರೆ, ಕೃತಯುಗದಲ್ಲಿ ಪ್ರಜೆಗಳು ಸಂಪೂರ್ಣ ಸಂತೃಪ್ತತೆಯಿಂದ ಆನಂದಮಯ ಜೀವನಕ್ಕೆ ಭಾಗಿಗಳಾಗಿದ್ದರು. ಆದರೆ ತ್ರೇತಾಯುಗದಲ್ಲಿ ಧರ್ಮದ ಸ್ವಲ್ಪ ಲೋಪ ಕಂಡುಬಂದಿದ್ದರಿಂದ ಆನಂದಮಯ ಜೀವನಕ್ಕೆ ಧಕ್ಕೆ ಬಂತು, ದುಃಖದ ಜನ್ಮಕ್ಕೆ ಕಾರಣವಾಯಿತು. ಮುಂದೆ ದ್ವಾಪರಯುಗದ ವಿಚಾರಕ್ಕೆ ಬರೋಣ. ಈ ಯುಗದಲ್ಲಿ ಧರ್ಮವು ತನ್ನ ನಾಲ್ಕು ಪಾದಗಳಲ್ಲಿ ಎರಡು ಪಾದಗಳಿಂದ ಲೋಪವಾಯಿತು. ಶೌಚ ಅಥವಾ ದಾನ ಎಂದರೆ ತನ್ನದೆಂಬ ಅಭಿಮಾನ ತೊರೆಯುವುದು ಎಂಬ ಪಾದಗಳಿಂದ ಲೋಪವಾಯಿತು. ಇದರ ಅರ್ಥ ಪ್ರಜೆಗಳಲ್ಲಿ ದೇಹಾಭಿಮಾನ ಹೆಚ್ಚಾಯಿತು. ಇದರಿಂದಾಗಿ ರಾಗ, ದ್ವೇಷ, ಅಸೂಯೆ, ವಂಚನೆ ಇತ್ಯಾದಿ ದುರ್ಗುಣಗಳ ಪ್ರಾರಂಭಕ್ಕೆ ನಾಂದಿಯಾಯಿತು. ಈ ಯುಗದಲ್ಲಿ ಧರ್ಮವು ಕೇವಲ ಯಜ್ಞ, ಸತ್ಯ ಎರಡೇ ಪಾದಗಳಿಂದ ಮುಂದುವರಿಯುತ್ತಿತ್ತು. ಆದರೂ ಪ್ರಜೆಗಳು ಧರ್ಮಭ್ರಷ್ಟರಾಗಿರಲಿಲ್ಲ. ಈ ದ್ವಾಪರಯುಗದ ವಿಚಾರ ಕ್ರಮದಿಂದ ನಮಗೆ ಬಂದ ಅನುಭವವೇನೆಂದರೆ, ನಾವು ಎಷ್ಟು ಧರ್ಮ ಮಾರ್ಗದಿಂದ ದೂರ ಉಳಿಯುತ್ತೇವೆಯೋ ಅಷ್ಟೇ ನಮ್ಮಲ್ಲಿ ದುರ್ಗುಣಗಳ ಉತ್ಪಾದನೆಯಾಗುತ್ತದೆ. ಅದರ ಪರಿಣಾಮವಾಗಿ ನಮ್ಮ ಬದುಕು ಸ್ವಾರ್ಥಪರ ಬದುಕಾಗುತ್ತದೆ. ಸ್ವಾರ್ಥ ಇದ್ದಲ್ಲಿ ಮೊದಲು ದೇಹಾಭಿಮಾನ, ಆಮೇಲೆ ಅಜ್ಞಾನ, ದರ್ಪ, ಅಹಂಕಾರ, ಮದ ಇತ್ಯಾದಿ ದುರ್ಗುಣಗಳ ಸಮೂಹವೇ ತಲೆ ಎತ್ತುತ್ತವೆ. ದೈವತ್ವದಿಂದ ದೂರ ಉಳಿಯುತ್ತಾರೆ. ಅದರ ಫಲಿತಾಂಶದಿಂದ ತಾಪತ್ರಯಗಳ ದಾಸರಾಗುತ್ತಾರೆ. ಈಗ ನಾವು ಜೀವಿಸುತ್ತಿರುವ ಕಲಿಯುಗದ ವಿಚಾರಕ್ಕೆ ಬರೋಣ. ಈ ಯುಗದಲ್ಲಿ ಧರ್ಮವು ತನ್ನ ನಾಲ್ಕು ಪಾದಗಳಲ್ಲಿ ಮೂರು ಪಾದಗಳಿಂದ ಲೋಪವಾಗಿರುತ್ತದೆ. ಸತ್ಯ ಎಂಬ ಒಂದೇ ಪಾದದಿಂದ ನಿಂತಿರುತ್ತದೆ. ಆದ ಕಾರಣ ಮಾನವನ ಜೀವನವೇ ಇಲ್ಲೇ ನರಕಪ್ರಾಯವಾಗಿರುತ್ತದೆ. ಆದ್ದರಿಂದ ಋಷಿಗಳು ದ್ವಾಪರಯುಗದ ಕೊನೆಯಲ್ಲಿ ವೇದಗಳ ವಿಭಾಗ ಮಾಡಿ 18 ಪುರಾಣಗಳನ್ನು ರಚಿಸಿ ಕಲಿಯುಗದ ಮಾನವನಿಗಾಗಿ ಬದುಕಲು ಮಾರ್ಗದರ್ಶನ ಮಾಡಿಕೊಟ್ಟಿದ್ದಾರೆ. ಕಲಿಯುಗಕ್ಕೆ ಅವರು ಕೊಟ್ಟಿರುವ ಹೆಸರು ತಾಮಸ ಯುಗ ಎಂದು. ತಾಮಸ ಎಂದರೆ ವಿವೇಚನೆ ಇಲ್ಲದೇ ಇರುವುದು, ಅಜ್ಞಾನ, ಅಂಧಕಾರ ಎಂಬ ಅರ್ಥಗಳಿವೆ. ಕಲಿಯುಗವು ಸತ್ಯ ಎಂಬ ಒಂದೇ ಪಾದದಿಂದ ನಡೆಯುತ್ತದೆ ಎಂದು ಋಷಿಗಳು ಹೇಳುತ್ತಾರೆ. ಸತ್ಯ ಎಂಬ ಮಾತು ಧರ್ಮಕ್ಕೂ ಅನ್ವಯಿಸುತ್ತದೆ. ಸತ್ಯ ಎಂಬ ಮಾತಿಗೆ ಬದಲಾವಣೆ ಆಗದಿರುವುದು, ಬದಲಾಯಿಸಲಾಗದಿರುವುದು.
ಯಾವಾಗಲೂ ಒಂದೇ ರೀತಿ ಇರುವುದು ಇಂಥ ಅರ್ಥಗಳನ್ನು ಕೊಡುತ್ತದೆ. ಹಾಗಾದರೆ ಈ ಯುಗದಲ್ಲಿ ಇಲ್ಲಿ ತಿಳಿಸಿರುವ ಸತ್ಯ ಯಾವುದು? ಸತ್ಯವೇ ಇರುವಾಗ ಧರ್ಮಕ್ಕೆ ಕೊರತೆ ಏನು? ಇದರ ರಹಸ್ಯ ಏನು ತಿಳಿಯಬೇಕು. ವೇದಗಳು ಸತ್ಯಂ ವದ ಧರ್ಮಂ ಚರ ಎಂಬುದಾಗಿ ಉದ್ಘೋಷಿಸಿವೆ. ಇದರ ಅರ್ಥ ಸತ್ಯವನ್ನು ಹೇಳು, ಧರ್ಮವನ್ನು ಆಚರಿಸು ಎಂದು. ಧರ್ಮ ಮಾರ್ಗ ಆಚರಿಸಲ್ಪಡುವ ಮಾರ್ಗ. ಇಲ್ಲಿ ನಾವು ಗಮನಿಸಬೇಕಾದ ಅಂಶವೆಂದರೆ ಕಲಿಯುಗದಲ್ಲಿ ಧರ್ಮಾಚರಣೆಗಳಿಗೆ ಧಕ್ಕೆ ಬರುತ್ತದೆ ಎಂದು. ಯಾವ ಆಚರಣೆಗಳು ಎಂದರೆ ಕೃತಯುಗದಲ್ಲಿ ಪೂರ್ಣಾಚರಣೆಯಲ್ಲಿದ್ದ ಶೌಚ, ಯಜ್ಞ, ತಪಸ್ಸು ಈಗ ಒಂದೊಂದಾಗಿ ಬಿಡಿಸಿ ತಿಳಿದುಕೊಳ್ಳೋಣ. ಶೌಚ ಎಂದರೆ ಏನು? ಶೌಚ ಎಂದರೆ ಶುಚಿತ್ವ. ಇಲ್ಲಿ ತಿಳಿಸಿರುವ ಶುಚಿತ್ವ ಯಾವುದು? ಸ್ನಾನ ಮಾಡಿ ಶುದ್ಧಿಯಾಗುವುದಲ್ಲ, ಶರೀರದ ಶುದ್ಧಿಯನ್ನಲ್ಲ, ಅಂತಃಕರಣದ ಈ ಶುದ್ಧಿಯನ್ನು. ಮನಸ್ಸು, ಬುದ್ಧಿ, ಚಿತ್ತ, ಅಹಂಕಾರ ಇದನ್ನು ಅಂತಃಕರಣ ಎನ್ನುತ್ತಾರೆ. ಇವು ಶುದ್ಧಿಯಾಗಿರಬೇಕಾದರೆ ಜೀವನದ ರಹಸ್ಯ ವಿಚಾರಗಳನ್ನು ಶಾಸ್ತ್ರ ಪ್ರಮಾಣದ ಮೂಲಕ ಯಾರು ತಿಳಿದಿರುತ್ತಾರೋ ಅವರಿಗೆ ಮಾತ್ರ ಅಂತಃಕರಣ ಶುದ್ಧಿಯಾಗಿರಲು ಸಾಧ್ಯ. ಕಲಿಯುಗದ ಜನರ ಅಂತಃಕರಣದಲ್ಲಿ ಸ್ವಾರ್ಥ, ಕಪಟ, ವಂಚನೆ, ದ್ರೋಹ ಇತ್ಯಾದಿ ದುರ್ಗುಣಗಳ ಸಮೂಹವೇ ಇರುತ್ತದೆ. ಅಲ್ಲಿಗೆ ಶೌಚಪಾದ ಇಲ್ಲವಾಯಿತು. ಮುಂದೆ ಯಜ್ಞದ ಬಗ್ಗೆ ತಿಳಿಯೋಣ. ಯಜ್ಞ ಎಂದರೆ ಯಜತೀತಿ ಯಜ್ಞ ಎನ್ನುತ್ತಾರೆ. ಕೃತಜ್ಞತೆ ಸಲ್ಲಿಸುವುದು, ಪೂಜ್ಯ ಭಾವನೆಯಿಂದ ಇರುವುದು, ಪೂಜಿಸುವುದು. ನಾವು ಯಾರಿಂದ ರಕ್ಷಿಸಲ್ಪಡುವೆವೋ, ಯಾರಿಂದ ಈ ಜಗತ್ತಿನ ವ್ಯಾಪಾರ ನಡೆಯುತ್ತಿದೆಯೋ, ಯಾರಿಂದ ಸೃಷ್ಟಿ ಸ್ಥಿತಿ ಲಯಗಳು ನಡೆಯುವೋ ಆ ಶಕ್ತಿ ಸ್ವರೂಪನಾದ ಭಗವಂತನಿಗೆ ಕೃತಜ್ಞತೆ ಸಲ್ಲಿಸುವುದೇ ಯಜ್ಞ. ಇದು ಈ ಕಲಿಯುಗದ ಜನರಲ್ಲಿ ಆಚಾರ ವಿಚಾರ ಸಂಪ್ರದಾಯ, ಭಗವಂತನಲ್ಲಿ ನಂಬಿಕೆ ಎಲ್ಲ ನಶಿಸುತ್ತಿದೆ. ಅಲ್ಲಿಗೆ ಶೌಚ ಯಜ್ಞ ಈಗಿನ ಜನಾಂಗಕ್ಕೆ ದೂರವಾಗುತ್ತಿದೆ, ಇಲ್ಲವಾಗಿದೆ. ಮೂರನೇ ಲೋಪವಾಗಿರುವ ಪಾದ ತಪಸ್ಸು. ಅದರ ಬಗ್ಗೆ ತಿಳಿಯೋಣ. ತಪಸ್ಸು ಎಂದರೆ ಒಂದು ನಿರ್ದಿಷ್ಟ ನಿಯಮಕ್ಕೆ ತನ್ನನ್ನು ತೊಡಗಿಸಿಕೊಳ್ಳುವುದು. ಅದು ಪೂರ್ಣ ಫಲಕಾರಿಯಾಗುವವರೆಗೂ ಕಠಿಣ ನಿಯಮಗಳ ಪಾಲನೆಯಿಂದ ಸಿದ್ಧಿಸಿಕೊಳ್ಳುವುದು ತಪಸ್ಸು. ಇಂತಹ ಕಠಿಣ ನಿಯಮಿಗಳು ಈ ಕಲಿಯುಗದಲ್ಲಿ ಅಪರೂಪ. ಹಾಗಾದರೆ ಭಗವಂತನ ಆಜ್ಞಾರೂಪವಾದ ಧರ್ಮ ಮಾರ್ಗದಲ್ಲಿ ಮೂರು ಲೋಪವಾಯಿತು. ಇನ್ನು ಉಳಿದಿರುವುದು ಸತ್ಯ ಮಾತ್ರ. ಇದು ಎಂದಿಗೂ ಬದಲಾಗುವುದಿಲ್ಲ, ನಶಿಸುವುದಿಲ್ಲ. ಇದು ಯಾವುದೆಂದರೆ ಭಗವಂತನು ಮಾಡಿರುವ ವ್ಯವಸ್ಥೆ, ಗ್ರಹ, ನಕ್ಷತ್ರಾದಿಗಳು, ಪಂಚಭೂತಗಳು, ಜಗತ್ತಿನ ರಕ್ಷಣೆಯಲ್ಲಿ ತೊಡಗಿರುವ ಭಗವಂತನ ಆಜ್ಞಾಧಾರಕರಾದ ಆಯಾ ಅಭಿಮಾನಿ ದೇವತೆಗಳು. ಈ ಲೋಕದಲ್ಲಿ ಮಾನವನ ಜೀವನದ ಲೋಪ ದೋಷಗಳ, ಪಾಪ ಪುಣ್ಯಗಳ ಎಣಿಕೆ ಪ್ರಕ್ರಿಯೆ ನಡೆಸುವವರು ಆ ದೇವತೆಗಳೇ. ಈ ರೀತಿಯ ಭಗವಂತನ ನಿಯಮನ ವ್ಯವಸ್ಥೆ ಯಾವುದೇ ಯುಗಕ್ಕೂ ಬದಲಾಗುವಂಥದ್ದಲ್ಲ. ಮೂರು ಮಾರ್ಗಗಳಾದ ಧರ್ಮ ಮಾರ್ಗ, ಅಧರ್ಮ ಮಾರ್ಗ, ಮೋಕ್ಷ ಮಾರ್ಗ ಇದು ಎಂದಿಗೂ ಬದಲಾಗುವುದಿಲ್ಲ. ಆಯಾ ಮಾರ್ಗದಲ್ಲಿ ಜೀವಿಸುವ ಮನುಷ್ಯನು ಅದರ ಫಲಿತಾಂಶದಿಂದ ಸುಖ, ದುಃಖ ಮೊದಲಾದ ಅನೇಕ ರೀತಿಯ ಬಾಧೆಗಳಿಂದ ನರಳುತ್ತಾನೆ. ಭಗವಂತನ ಚಿಂತನೆ, ಸ್ವರೂಪ ವಿಚಾರ, ಶಾಸ್ತ್ರ ಪ್ರಮಾಣದ ಚಿಂತನೆ ಇವುಗಳ ಆಧಾರದ ಮೇಲೆ ಜೀವನ ನಡೆಸುವವರು ಮುಕ್ತಿ ಮಾರ್ಗದಿಂದ ಇಲ್ಲೇ ಈಗಲೇ ಬದುಕಿರುವಾಗಲೇ ಆನಂದಮಯ ಜೀವನಕ್ಕೆ ಭಾಗಿಗಳಾಗಿರುತ್ತಾರೆ. ಇದೇ ಮೋಕ್ಷ ಮಾರ್ಗ. ಅಂತವರು ಸತ್ತ ಮೇಲೆ ಮೋಕ್ಷ ಪಡೆಯುವ ಅಗತ್ಯವಿಲ್ಲ. ಇದನ್ನು ಭಗವಂತನು ಗೀತೆಯಲ್ಲಿ ತಿಳಿಸಿದ್ದಾನೆ. ಈ ಎಲ್ಲಾ ರೀತಿಯ ವಿಚಾರ ಕ್ರಮದಿಂದ ಪ್ರತಿಯೊಬ್ಬ ಮಾನವನೂ ಅರಿತು ನಡೆಯಬೇಕಾದದ್ದು ಇಷ್ಟೇ. ಧರ್ಮಶ್ರದ್ಧೆ ಇಲ್ಲದ ಜೀವನ ಕ್ರಮ ನರಕ ಜೀವನಕ್ಕೆ ದಾರಿ ಮಾಡಿಕೊಡುತ್ತದೆ. ಧರ್ಮ ಶ್ರದ್ಧೆಯಿಂದ ಕೂಡಿದ ಬದುಕು ಆನಂದಮಯ ಜೀವನಕ್ಕೆ ದಾರಿ ಮಾಡಿಕೊಡುತ್ತದೆ. ಭಗವಂತನ ಸಮೀಪವರ್ತಿಗಳಾಗಿ ಮನುಷ್ಯನಾಗಿ ಹುಟ್ಟಿದುದಕ್ಕಾಗಿ ಜನ್ಮ ಸಾರ್ಥಕಗೊಳಿಸಿಕೊಳ್ಳುತ್ತಾರೆ.